ನಮಸ್ಕಾರ, ನಾನು ನಿಮ್ಮ lucky Likesh Yash. ಗೈಸ್, ಇವತ್ತು youtube ಕಡೆಯಿಂದ ಎಲ್ರಿಗೂ ಕೂಡ ಮೇಲ್ ಬಂದಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಅದೇನು ಮೇಲು ಅಂತ ಅಂದ್ಬಿಟ್ಟು ಇವಾಗ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಈ ಒಂದು ಮೇಲಲ್ಲಿ ತುಂಬ ವಿಷಯಗಳಿದೆ ಆ್ಯಂಡ್ ಕೆಲವೊಂದಷ್ಟು youtube updatesಗಳು ಕೂಡ ಕೊಟ್ಟಿದ್ದಾರೆ, ಅದ್ರ ಬಗ್ಗೆನೂ ಕೂಡ ಮಾತಾಡೋಣ. ಆಮೇಲೆ ಏನೇನಿದೆ ಈ ಮೇಲಲ್ಲಿ ಅನ್ನೋದೆಲ್ಲವೂ ಕೂಡ ನೋಡೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾವ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ನಾಲ್ಕು ಲಕ್ಷ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿ, ಆಯಿತಾ? ಸಬ್ಸ್ಕ್ರೈಬು. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಎಸ್ ಗೈಸ್, ಇವಾಗ ನನಗೆ youtube ಕಡೆಯಿಂದ ಏನು ಮೇಲ್ ಬಂದಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದು ಮೇಲ್ ನಿಮಗೂ ಕೂಡ ಬಂದಿರುತ್ತೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಒಂದು ಇಮೇಲ್ I ಡಿನ. ಇನ್ ಕೇಸ್ ಬಂದಿಲ್ಲ ಅಂತಂದ್ರೆ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಾನೇ ಹೇಳ್ಬಿಡ್ತೀನಿ ಏನೇನು updatesಗಳು ಹೊಸ್ದಾಗಿ ಬಂದಿದೆ ಅಂತ. So first of all, YouTube ಅವರು ನಮ್ಮ ಒಂದು ಮಂತ್ಲಿ ನ್ಯೂಸ್ ನ್ಯೂಸ್ ಲೆಟರ್ನ ಪ್ರತಿ ತಿಂಗಳು ಕಳಿಸ್ತಾ ಇರ್ತಾರೆ ನಮಗೆ. ಸೊ ನಮ್ಮ ಒಂದು ಚಾನಲ್ ಯಾವ ಥರ ಗ್ರೋ ಆಗಿದೆ ಲಾಸ್ಟ್ ಮಂತಲ್ಲಿ ಅನ್ನುವಂಥ ಒಂದು ಡೀಟೇಲ್ನ ಕೊಟ್ಟಿದ್ದಾರೆ. ಆ್ಯಂಡ್ ಅದರಲ್ಲಿ ಮೋಸ್ಟ್ ವಾಚಡ್ ವೀಡಿಯೋ ನಮ್ಮ ಒಂದು ಚಾನಲಲ್ಲಿ ಯಾವುದಿದೆ ಅನ್ನೋದು ಇಲ್ಲಿ ಕೊಟ್ಟಿದ್ದಾರೆ. ಐಫೋನ್ ಬಗ್ಗೆ ಒಂದು ಅಪ್ಡೇಟ್ ಬಗ್ಗೆ ವೀಡಿಯೋ ಮಾಡಿದೆ, ಅದು ಹೈಯೆಸ್ಟ್ ವ್ಯೂಸನ್ನು ಪಡ್ಕೊಂಡಿದೆ, ಲ ಅಂದರೆ ಜಾಸ್ತಿ ನೋಡಿರುವಂಥ ಒಂದು ವಿಡಿಯೋ ಇದಾಗಿರುತ್ತೆ, ಅದನ್ನು ಅವರಲ್ಲಿ ನಮ್ಗೆ ಹೇಳಿದ್ದಾರೆ. ಸೊ ಈ ಒಂದು ವಿಡಿಯೋ ಚೆನ್ನಾಗಿ ಕ್ಲಿಕ್ ಆಗಿದೆ ಅಂತ. ಆ್ಯಂಡ್ ಅದ್ರ ಜೊತೆಗೆ ನಮ್ಮ ಒಂದು ಚಾನಲ್ ಯಾವ ಥರ ಗ್ರೋ ಆಗಿದೆ ಅನ್ನೋದು ಕೂಡ ಒಂದು ಡೇಟಾನ ನಮ್ಗೆ ಕಳಿಸಿದ್ದಾರೆ ಲಾಸ್ಟ್ ಮಂತಲ್ಲಿ. ಸೊ ನೀವು ಇಲ್ಲಿ ನೋಡ್ಬೋದು, ಲಾಸ್ಟ್ ಮಂತು ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೇಳು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಈ ತಿಂಗಳು ಇನ್ನೂ ಜಾಸ್ತಿ ಆಗಬೇಕು. ಓಕೆ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನಮ್ಮ ಒಂದು ಗ್ರೋತ್ ರೇಟ್ ಆಗಿರುತ್ತೆ ಲಾಸ್ಟ್ ಮಂತು. ಆ್ಯಂಡ್ ಅದ್ರ ಜೊತೆಗೆ ಟೋಟಲ್ ವ್ಯೂಸ್ ಆರು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ವ್ಯೂಸ್ ಆಗಿದೆ ಲಾಸ್ಟ್ ಮಂತಲ್ಲಿ. ಓಕೆ, ಅದನ್ನು ಕೂಡ ಕಳಿಸಿದ್ದಾರೆ. ಆಮೇಲೆ ಟೋಟಲ್ ಮಿನಿಟ್ಸ್ ವಾಚ್ಡ್, ಎಷ್ಟು ಮಿನಿಟ್ಸ್ ವಾಚ್ ಆಗಿದೆ ಅಂತ ಅಂದ್ಬಿಟ್ಟು one point four million minute watch ಆಗಿದೆ. So thank you so much ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, thank you. ಇದಿಷ್ಟು ಲಾಸ್ಟ್ ಮಂತ್ ಡೇಟಾನ ನಮ್ಗೆ ಇಲ್ಲಿ ಕಳಿಸಿರುವಂಥದ್ದು. ಆಮೇಲೆ ಕೆಲವೊಂದಷ್ಟು youtube updatesಗಳನ್ನ ಕಳಿಸಿದ್ದಾರೆ. ಆ ಒಂದು updatesಗಳನ್ನ ಇವಾಗ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಫಸ್ಟ್ ಅಪ್ಡೇಟ್ ಏನು ಇಲ್ಲಿ ಬಂದಿದೆ ಅಂತಂದರೆ, new longer shorts are here ಅಂತ ಕೊಟ್ಟಿದ್ದಾರೆ. ಅಂದರೆ ಇವಾಗ ನಾವು youtube ಲ್ಲಿ ಮೂರು ನಿಮಿಷ ಶಾರ್ಟ್ಸ್ನ ಹಾಕ್ಬೋದು, ಆಯಿತಾ? ಸೊ ಅದನ್ನು ಇವಾಗ ನಾನು ಹಾಕೋದು ಹೇಗೆ ಅಂತಂದರೆ ತುಂಬ ಸಿಂಪಲ್. ನೀವು youtube ಆ್ಯಪನ್ನು ಆ್ಯಪನ್ನು ಓಪನ್ ಮಾಡಿಕೊಂಡು, ಸೊ ನೀವಲ್ಲಿ ಜಸ್ಟ್ ಪ್ಲಸ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಅಲ್ಲಿ ನಿಮಗೆ ಶಾರ್ಟ್ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಟ್ರೆ ಅಲ್ಲಿ ನೀವು ಮೇಲ್ಗಡೆ ಸೆಕೆಂಡ್ಸ್ ತೋರಿಸುತ್ತೆ, ಫಿಫ್ಟೀನ್ ಸೆಕೆಂಡ್ ಅಂತ. ಅಲ್ಲಿ ಕ್ಲಿಕ್ ಮಾಡಿದ್ರೆ ತ್ರೀ ಮಿನಿಟ್ ಬರುತ್ತೆ. ನೀವು youtube ಶಾರ್ಟ್ಸ್ನ ನೀವು ತ್ರೀ ಮಿನಿಟ್ ತನಕ ಇವಾಗ ಅಪ್ಲೋಡ್ ಮಾಡ್ಬೋದು. ಅದನ್ನೇ ಅವರಲ್ಲಿ ಕೊಟ್ಟಿರುವಂಥದ್ದು. ಆ್ಯಂಡ್ ಅದ್ರ ಜೊತೆಗೆ ಕಸ್ಟಮೈಸಬಲ್ ಶಾರ್ಟ್ಸ್ ತಮ್ನೇಲ್ ಅಂತ ಇದೆ. ಸೊ ಇದು ಅಷ್ಟೇ, ಇವಾಗ ನೀವು youtube ಲ್ಲಿ ಅಪ್ಲೋಡ್ ಮಾಡಿರುವಂಥ ಶಾರ್ಟ್ಸ್ಗಳಾಗ್ಬೋದು, ಅಥವಾ ಅಪ್ಲೋಡ್ ಮಾಡಬೇಕಾದ್ರೆ ಶಾರ್ಟ್ಸ್ನ ಅಪ್ಲೋಡ್ ಮಾಡಬೇಕಾದ್ರೆ ನೀವು ಆ ಒಂದು ಶಾರ್ಟ್ಸ್ ಎಡಿಟ್ ಆಪ್ಷನ್ಗೆ ಹೋಗ್ಬಿಟ್ಟು ಪೆನ್ಸಿಲ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಅಲ್ಲಿ ನಿಮಗೆ ತಮ್ನೇಲ್ನ ಹಾಕೋದಕ್ಕೆ ಆಪ್ಷನ್ ಬರುತ್ತೆ. ಅಂದರೆ ನೀವು ಆ ಒಂದು ವಿಡಿಯೋ ತಮ್ನೇಲ್ನೇ ಒಂದು ಫೋಟೋನ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ನೀವು ಟೆಕ್ಸ್ಟನ್ನ ಆ್ಯಡ್ ಮಾಡಿಕೊಂಡು ಬೇಕು ಅಂದರೆ ಫಿಲ್ಟರ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಅದು ಇವಾಗ ಬಂದಿದೆ youtube ಲ್ಲಿ ಶಾರ್ಟ್ಸ್ಗೆ ನೀವು ತಮ್ನೇಲ್ ಹಾಕ್ಬೋದು, ಅದನ್ನು ಅವರಲ್ಲಿ ಕೊಟ್ಟಿದ್ದಾರೆ. ಓಕೆ, ಆ್ಯಂಡ್ ಅದ್ರ ಜೊತೆಗೆ ಇದು new youtube ಪಾರ್ಟ್ನರ್ ಪ್ರೋಗ್ರಾಮ್ದು, ಇದು ಅಂದರೆ ಮಾನಿಟೈಸೇಷನ್ ರಿಲೇಟೆಡ್ ಒಂದು ವೆಬ್ಸೈಟ್ ಓಪನ್ ಮಾಡಿದ್ದಾರೆ youtube ಅವರು, ಅದನ್ನು ಹೇಳ್ತಾ ಇದ್ದಾರೆ ಅಷ್ಟೇ. ಆ್ಯಂಡ್ ಅದ್ರ ಜೊತೆಗೆ ನಾಲ್ಕನೇ ಒಂದು update, new community hub in YouTube studio app. ಇವಾಗ ನೀವು youtube ಸ್ಟುಡಿಯೋ ಆ್ಯಪನ್ನು ನೀವು ಓಪನ್ ಮಾಡಿಕೊಂಡ್ರೆ ಕೆಳಗಡೆ ಅಲ್ಲಿ ನಿಮಗೆ ಡ್ಯಾಶ್ ಬೋರ್ಡು, ಕಂಟೆಂಟು ಅದೆಲ್ಲ ಇರುತ್ತಲ್ಲ, ಅಲ್ಲಿ ನಿಮಗೆ ಒಂದು ಕಮ್ಯುನಿಟಿ ಅಂತ ಒಂದು ಹೊಸ ಆಪ್ಷನ್ ಬಂದಿದೆ. ಮುಂಚೆ ಕಮೆಂಟ್ಸ್ ಅಂತ ಇತ್ತು, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಕಮ್ಯುನಿಟಿ ಮೇಲೆ ಅಲ್ಲಿ ನಿಮಗೆ ಕಮೆಂಟ್ಸು, ರಿಟರ್ನಿಂಗ್ ವ್ಯೂವರ್ಸ್ಗಳು, ಜೊತೆಗೆ ನಿಮಗೆ ಕಮ್ಯುನಿಟಿ ಸ್ಪಾಟ್ಲೈಟ್ ಅಂತ ಇದೆ. ಸೊ ಅಲ್ಲೆಲ್ಲ ನಿಮಗೆ ಫುಲ್ಲು ಕಂಪ್ಲೀಟ್ಲಿ ನಿಮ್ಮ ಚಾನಲ್ ಜೊತೆ ತುಂಬ ಇಂಟ್ರ್ಯಾಕ್ಟ್ ಮಾಡಿರೋರ್ದೆಲ್ಲ ಕಮೆಂಟ್ಸ್ ನಿಮ್ಗೆ ಅಲ್ಲಿ ಕಾಣಿಸುತ್ತೆ. ಕಮ್ಯುನಿಟಿ ಸ್ಪಾಟ್ಲೈಟ್ ಸ್ಪಾಟ್ಲೈಟಲ್ಲಿ ಮೇ ಮೇಯ್ನಾಗಿ ಜಾಸ್ತಿ ಇಂಟ್ರ್ಯಾಕ್ಟ್ ಮಾಡಿರೋರ ಕಮೆಂಟ್ಸು ಹೈಲೈಟ್ ಆಗಿ ಅವ್ರ ಪ್ರೊಫೈಲ್ಸ್ಗಳು ನಮಗೆ ತೋರಿಸ್ತಾ ಇರುತ್ತೆ. ಇದೆಲ್ಲ ಬಂದಿದೆ. ಸೊ ನೀವು ಚೆಕ್ಔಟ್ ಮಾಡ್ಬೋದು ಅದನ್ನು ಕೂಡ. ಆ್ಯಂಡ್ ಅದ್ರ ಜೊತೆಗೆ ನಾಲ್ಕು ಸಾರಿ ಅಯ್ಯ ನಾಲ್ಕನೇ ಅಪ್ಡೇಟ್ ಬಂದು pre save upcoming music on shorts ಅಂತ ಬಂದಿದೆ. ಇದೇನಪ್ಪ ಅಂತಂದರೆ ತುಂಬ ಸಿಂಪಲ್. ಇವಾಗ ಯಾವುದಾದ್ರೂ ಲೈಕ್ ಯಾವುದಾದ್ರೂ ಒಂದು ಕ್ರಿಯೇಟರ್ಸ್ಗಳಾಗ್ಬೋದು ಅಥವಾ ಆರ್ಟಿಸ್ಟ್ಗಳಾಗ್ಬೋದು ಒಂದು ಸಾಂಗನ್ನು ರಿಲೀಸ್ ಮಾಡಬೇಕಾದ್ರೆ ಮುಂಚಿತವಾಗಿ ಅವರೊಂದು ಶಾರ್ಟ್ಸ್ನ ಹಾಕ್ಬೋದು. ಆ ಶಾರ್ಟ್ಸಲ್ಲಿ ಅವರು ಒಂದು ನೋಟಿಫಿಕೇಷನ್ ಟ್ಯಾಬನ್ನು ಕೊಡ್ಬೋದು. ಆ ಟ್ಯಾಬಲ್ಲಿ ನಿಮಗೆ ಅಲ್ಲಿ ಒಂದು ಆಪ್ಷನ್ ಬಂದಿರುತ್ತೆ. ಸೊ ಜಸ್ಟ್ ಅದನ್ನು ಕ್ಲಿಕ್ ಮಾಡಿದ್ರೆ ಅವರು ಹೊಸ ಸಾಂಗ್ ಹಾಕಿದ ತಕ್ಷಣ, ರಿಲೀಸ್ ಆದ ತಕ್ಷಣ ಸೊ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದೊಂದು ಕೂಡ ಶಾರ್ಟ್ಸಲ್ಲಿ ಎನೇಬಲ್ ಮಾಡ್ತಾ ಇದ್ದಾರೆ ಯೂಟ್ಯೂಬರು. ಈ ಒಂದು ಅಪ್ಡೇಟು ಕೂಡ ಯೂಟ್ಯೂಬಲ್ಲಿ ಬಂದಿದೆ, ಪ್ರೀ ಸೇವ್ ಅಂತ ಅಂದ್ಬಿಟ್ಟು ಒಂದು ಹೊಸ ಅಪ್ಡೇಟು. ಇದಿಷ್ಟು ಅಪ್ಡೇಟ್ಸ್ಗಳನ್ನ ಯೂಟ್ಯೂಬರು ಸದ್ಯಕ್ಕೆ ಈ ತಿಂಗಳಲ್ಲಿ ಮಾಡಿದ್ದಾರೆ. ಈ ಒಂದು ಮೇಲ್ ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬರ್ಸ್ಗಳಿಗೂ ಕೂಡ ಕಳಿಸಿದ್ದಾರೆ. ಈ ಒಂದು ಮೇಲ್ ನಿಮಗೂ ಕೂಡ ಬಂದಿರುತ್ತೆ ಅಂತ ಅಂದ್ಕೊಳ್ತೀನಿ. ಬಂದಿದೆ ಬಂದಿಲ್ವಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಯಾವ ಅಪ್ಡೇಟ್ ತುಂಬ ಇಷ್ಟ ಆಯಿತು ಅಂತ ಹೇಳೋದನ್ನು ಕೂಡ ಮರಿಬೇಡಿ. Thank you so much guys video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.